ವೀರರಾಣಿ ಅಬ್ಬಕ್ಕನ ಹೆಸರಿನಲ್ಲಿರುವಂತಹ ಅಬ್ಬಕ್ಕ ವಾಹಿನಿ ಕರಾವಳಿಯ ಜನರ ನಾಡಿಮಿಡಿತವನ್ನ ಅರಿತುಕೊಂಡು ತನ್ನ ಕಾರ್ಯಕ್ರಮ ಪ್ರಸರಣ ಮತ್ತು ಸುದ್ದಿ ನೀಡುವುದರ ಮೂಲಕ ಕರಾವಳಿಯಲ್ಲಿ ಏಕೆ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿದೆ. ಇಂತಹ ಅಬ್ಬಕ್ಕ ಟಿವಿಯ ಹದಿಮೂರನೇ ವರ್ಷದ ಆಚರಣೆಯ ಸುಸಂದರ್ಭದಲ್ಲಿ ನಾವಿದ್ದೇವೆ. ತುಳುನಾಡಿನ ರಾಣಿಯ ಹೆಸರನ್ನ ಜಗತ್ತಿಗೆ ಪರಿಚಯಿಸುವಲ್ಲಿ ಅಬ್ಬಕ್ಕ ಟಿವಿಯ ಕೊಡುಗೆ ಬಹಳ ದೊಡ್ಡದು. ಕೇವಲ ಒಂದು ವ್ಯಾವಹಾರಿಕ ದೃಷ್ಟಿಯನ್ನ ಇಟ್ಟುಕೊಳ್ಳದೆ ಇಲ್ಲಿಯ ಸಂಸ್ಕೃತಿ, ಕಲೆ, ಯಕ್ಷಗಾನ, ಕಂಬಳ, ಜನಪದ ಕ್ರೀಡೆಗಳು, ತುಳು ಭಾಷೆ ಇತ್ಯಾದಿ ಅನೇಕ ವಿಷಯಗಳಿಗೆ ಮಹತ್ವವನ್ನು ನೀಡಿದಂತಹ ಟಿವಿ ಅಬ್ಬಕ್ಕ ಶ್ರೀಯುತ ಶಶಿಧರ ಪೊಯ್ಯತ್ತಬೈಲು ಅವರ ನೇತೃತ್ವದಲ್ಲಿ ಮುಂದೆ ಸಾಗ್ತಾ ಇರುವಂಥದ್ದು ನಮಗೆಲ್ಲ ಸಂತಸದ ವಿಚಾರ. ಇಂತಹ ಈ ಇನ್ನಷ್ಟು ಬೆಳೆಯಲಿ ಎಂಬ ಆಶಯದೊಂದಿಗೆ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ಡಾಕ್ಟರ್ ತುಕಾರಾಮ ಪೂಜಾರಿ, ವಿಶ್ರಾಂತ ಪ್ರಾಧ್ಯಾಪಕರು, ಸ್ಥಾಪಕರು, ವೀರರಾಣಿ ಅಬ್ಬಕ್ಕ ಅಧ್ಯಯನ ಕೇಂದ್ರ, ಬಿಸಿ ರೋಡ್ ಇವರಲ್ಲಿ ಸವಿನಯ ಪ್ರಾರ್ಥನೆ. ಜೊತೆಗೆ ಎಲ್ಲ ಅತಿಥಿ ಅಭ್ಯಾಗತರು ಜೊತೆ ಸೇರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಡಾಕ್ಟರ್ ತುಕಾರಾಂ ಪೂಜಾರಿ ಬಂಟ್ವಾಳ ತಾಲೂಕಿನ ಗೊಲ್ತಮಜಲಿನ ಶ್ರೀ ಮಂಜುಶ್ರೀ ಪೂಜ್ ಮಂಜಪ್ಪ ಪೂಜಾರಿ ಮತ್ತು ಶ್ರೀಮತಿ ಚಂದ್ರಾವತಿ ದಂಪತಿಗಳಿಗೆ ಮಗನಾಗಿ ಸಾವಿರದ ಒಂಬೈನೂರ ಐವತ್ತ ಎಂಟರಲ್ಲಿ ಬೆಳಕು ಕಂಡವರು. Mangalore ಸರ್ಕಾರಿ ಕಾಲೇಜಿನಲ್ಲಿ ಬಿಎ ಪದವಿಯನ್ನ ಮುಗಿಸಿ Mangalore ವಿಶ್ವವಿದ್ಯಾನಿಲಯದಲ್ಲಿ ಆರಂಭವಾದಂತಹ ಪ್ರಥಮ ಬ್ಯಾಚ್ನಲ್ಲಿ ಇತಿಹಾಸದ ವಿದ್ಯಾರ್ಥಿಯಾಗಿ ಎಂಎ ನಂತರ ಎಂಫಿಲ್ ಪದವಿಯನ್ನ ಪಡೆದರು. ಬಂಟ್ವಾಳ ಎಸ್ ವಿ ಎಸ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ಅದೆಷ್ಟೋ ಸಾವಿರ ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ತಾ ಇದ್ದಂತಹ ತಾವು ಇತಿಹಾಸವನ್ನ ಕೇವಲ ಪುಸ್ತಕದ ಅಕ್ಷರವಾಗಿ ಉಳಿಸುವ ಬದಲು ನಮ್ಮ ನಾಡಿನ ಪ್ರಾಚೀನತೆಯ ಸೊಗಡು, ತುಳುವರ ಬದುಕು, ಅಂದಿನ ಕಾಲದ ಜನಜೀವನ ಎಲ್ಲವನ್ನ ವಿದ್ಯಾರ್ಥಿಗಳಿಗೆ ಮತ್ತು ಸಮಾಜಕ್ಕೆ ಪ್ರತ್ಯಕ್ಷಿಕೆಯಾಗಿ ತೋರಿಸಬೇಕೆಂಬ ಕನಸು ಹೊತ್ತಿದ್ದ ತಾವು ಸರ್ಕಾರದ ಅನುದಾನಕ್ಕೆ ನಿರೀಕ್ಷೆ ಮಾಡದೆ ಬಿಸಿ ರೋಡು ಸಂಚಯಗಿರಿಯಲ್ಲಿ ಆರಂಭಿಸಿದ ತುಳು ಬದುಕಿನ ಅಧ್ಯಯನ ಕೇಂದ್ರ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ. ತುಳು ಬದುಕಿನ ಒಂದು ಸೂಜಿಯಿಂದ ಹಿಡಿದು ಎತ್ತರದ ತುಪ್ಪೆಯವರೆಗೆ ಎಲ್ಲವನ್ನ ಪ್ರತ್ಯಕ್ಷವಾಗಿ ತೋರಿಸಿ ಅದರ ಹುಟ್ಟು ಮತ್ತು ಉಪಯೋಗವನ್ನ ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸುವುದು ಒಂದು ಅಮೂಲ್ಯ ಸೇವೆ ಎಂದೇ ಬಿಂಬಿತವಾಗಿದೆ. ಈ ಕಾರಣಕ್ಕಾಗಿ ಮತ್ತು ಈ ಅಧ್ಯಯನ ಕೇಂದ್ರಕ್ಕೆ ರಾಣಿ ಅಬ್ಬಕ್ಕಲ ಹೆಸರಿಡುವ ಮೂಲಕ ವೀರರಾಣಿಯ ಹೆಸರನ್ನ ಚಿರಸ್ಥಾಯಿಯಾಗಿಸಿ ನಿಮ್ಮ ಘನ ಕಾರ್ಯಕ್ಕೆ ನಾವು ಚಿರಋಣಿಗಳಾಗಿದ್ದೇವೆ. ನಿಮ್ಮ ಬದುಕಿನ ದೂರದೃಷ್ಟಿತ್ವದ ಚಿಂತನೆಗಳಿಗೆ ಸದಾ ಪ್ರೋತ್ಸಾಹವನ್ನ ನೀಡ್ತಾ ಇರುವ ಪತ್ನಿ ಡಾಕ್ಟರ್ ಆಶಾಲತಾ ಸುವರ್ಣ ನಿಮ್ಮ ನನಸಾದ ಕನಸುಗಳ ಹಿಂದಿರುವ ಸ್ತ್ರೀ ಶಕ್ತಿ ಎಂಬುದನ್ನ ಪ್ರಾಮಾಣಿಕವಾಗಿ ಒಪ್ಪುವ ತಾವು ಅವಕಾಶ ಸಿಕ್ಕಿದ್ರೆ ಅವಕಾಶ ಆಕಾಶವನ್ನ ಕೂಡ ಮುಟ್ಬೇಕು ಎಂಬ ವಿದ್ಯಾರ್ಥಿಗಳ ಸಾಧನೆಗೆ ನಿರಂತರ ಪ್ರೋತ್ಸಾಹವನ್ನ ನೀಡುವವರು. ನಿಮ್ಮ ಈ ಮ್ಯೂಸಿಯಂನಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಅಧ್ಯಯನದ ಯೋಗ್ಯ ಪರಿಕರಗಳು ಬಂದು ಸೇರಲು ಜನತೆಯ ಸಹಕಾರ ಇರಲಿ. ನಿಮ್ಮ ಸಾಧನೆಗೆ ಕರ್ನಾಟಕ ಸರ್ಕಾರದಿಂದ ಯೋಗ್ಯ ಗೌರವ ಪ್ರಾಪ್ತಿಯಾಗಲಿ ಎಂಬ ಹಾರೈಕೆ ನಮ್ಮದು.
ಬಹುಶಃ ಒಂದು ನಮ್ಮ Abbakka T V channel ಏನಿದೆ ತನ್ನ ಹದಿಮೂರನೇ ವರ್ಷವನ್ನು ಪೂರೈಸಿದ ಈ ಸುಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಇದನ್ನು ಅತ್ಯಂತ ಪ್ರೀತಿಪೂರ್ವ ಪೂರ್ವಕವಾಗಿ, ಅತ್ಯಂತ ಗೌರವಪೂರ್ವಕವಾಗಿ ನಾವೀಗಾಗಲೇ ಆ ದೇವರನ್ನು ಸ್ಮರಿಸ್ತಾ ಉದ್ಘಾಟನೆ ಮಾಡಿದ್ದೇವೆ.
ಅದೇ ರೀತಿಯಲ್ಲಿ ಬಹುಶಃ ಈ ಒಂದು ನಮ್ಮ ರಾಣಿ ಅಬ್ಬಕ್ಕ ನಮ್ಮ ಸಮಗ್ರ ಭಾರತೀಯರ ಒಂದು ಹೆಮ್ಮೆಯ ಪ್ರತೀಕ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರ ಸ್ಮರಣಾರ್ಥವಾಗಿ ವಿಶೇಷವಾಗಿ ಅವರ ವ್ಯಕ್ತಿತ್ವ, ಅವರ ಸಾಧನೆ, ಅದರ ಮಹತ್ವ, ಅವರ ಮಹತ್ವ ಅಥವಾ ಆ ಒಂದು ರಾಜಕೀಯ ವ್ಯವಸ್ಥೆ ಏನಿತ್ತು ಅವರ ಕಾಲಘಟ್ಟದಲ್ಲಿ ಅದನ್ನು ಯುವ ಪೀಳಿಗೆಗೆ ತಿಳಿಸಬೇಕು ಅನ್ನೋ ನೆಲೆಯಲ್ಲಿ ಈ ಅಬ್ಬಕ್ಕ ರಾಣಿ ಅಬ್ಬಕ್ಕ ಐನೂರರ ಆ ನೆನಪಿನ ಒಂದು ಕಾರ್ಯಕ್ರಮ ಕೂಡ ಜಂಟಿಯಾಗಿ ಈಗ ನಡೀತಾ ಇದೆ ನಮ್ಮ Abbakka Tv ಚಾನೆಲ್ನ ಒಂದು ಹದಿಮೂರನೇ ವರ್ಷ ಆಚರಣೆಯ ಸಂದರ್ಭದಲ್ಲಿ. ಸೊ ಹಾಗಾಗಿ ಸೊ ಈ ಜಂಟಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಆಗಿದೆ. ಈ ಸಂದರ್ಭದಲ್ಲಿ ನನಗೆ ಒಂದು ನೆನಪಾಗೋದೇನು ಅಂತಂದರೆ, ಒಂದು ದೇಶ ಅಥವಾ ಒಂದು ರಾಜ್ಯ ಸಮಾಜ ವ್ಯವಸ್ಥಿತವಾಗಿ ಮುಂದುವರಿಯಬೇಕಾದರೆ ಪತ್ರಿಕಾ ರಂಗದ ಮಾದ್ ಒಂದು ಜವಾಬ್ದಾರಿ ಏನು ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಸಾಮಾನ್ಯವಾಗಿ ನಾವು ಹೇಳುವಂಥ ವಿಚಾರ ಇದೆ, ಏನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಒಂದು ಪ್ರಭ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಆಧಾರ ಕಂಬಗಳು ಅಂತ ಹೇಳಿ. ಸೊ ಈ ಮೂರು ಕಂಬ ಇದ್ದರೆ ಸಾಲದು, ಈ ಮಾಧ್ಯಮ ರಂಗ ಏನಿದೆ, ಪತ್ರಿಕಾ ರಂಗ ಏನಿದೆ, ಇದು ಕೂಡ ಅಷ್ಟೇ ಜವಾಬ್ದಾರಿಯುತವಾದದ್ದು. ಬಹುಶಃ ಈ ಮಾಧ್ಯಮ ರಂಗ ವಿಫಲ ಆದದ್ದೇ ಆದರೆ ಖಂಡಿತವಾಗಿ ಒಟ್ಟು ವ್ಯವಸ್ಥೆ ಕುಸಿಯುವುದಕ್ಕೆ ಅವಕಾಶ ಇದೆ. ಸೊ ಆದ್ದರಿಂದ ಈ ಒಂದು ಏನು ನಮ್ಮ ಅಬ್ಬಕ್ಕ ವಾಹಿನಿ ಏನಿದೆ ಅಥವಾ ಒಂದು ಚಾನಲ್ ಏನಿದೆ, ಇದು ಪ್ರಾರಂಭ ಆಗಿ ಹದಿಮೂರು ವರ್ಷ ಆಯಿತು ಸರಿ. ಆದರೆ ಈ ಹದಿಮೂರು ವರ್ಷದ ಈ ಪ್ರಯಾಣದಲ್ಲಿ ನಮ್ಮ ಶಶಿಧರ್ ಪೊಯ್ಯತ್ತ ಬಯಲು ಯಾವೆಲ್ಲ ಸವಾಲುಗಳನ್ನು ಎದುರಿಸಿರಬಹುದು ಅನ್ನುವಂಥದ್ದನ್ನು ನಾನು ನನ್ನಷ್ಟಕ್ಕೆ ಆಲೋಚನೆ ಮಾಡುವಂಥದ್ದು. ಯಾಕೆಂತಂದರೆ ಚಾನಲ್ ಬಿಡಿ, ಒಂದು ಸಾಮಾನ್ಯ ಪತ್ರಿಕೆಯನ್ನು ನಡೆಸುವಂಥದ್ದು ಬಹಳ ಬಹಳ ತ್ರಾಸದಾಯಕವಾದ ಕೆಲಸ. ಇದು ಹೊಣೆಯ ಕೆಲಸವೂ ಹೌದು, ಹೊರೆಯ ಹೊರೆಯೂ ಹೌದು. ಹೊಣೆ ಹೊರೆ ಎರಡೂ ಇದೆ, ಒಂದು ಜವಾಬ್ದಾರಿ ಇದೆ. ಸುಮ್ಮನೆ ಏನೋ ಬಿತ್ತರ ಮಾಡ್ಲಿಕ್ಕೆ ಆಗೋದಿಲ್ಲ ಸುದ್ದಿಯನ್ನು. ಸೊ ಹಾಗಾಗಿ ಜವಾಬ್ದಾರಿಯರಿತು ಒಂದು ಸಮಾಜದ ಅಥವಾ ಒಂದು ಆರೋಗ್ಯಕರ ಸಮಾಜದ ನಿರ್ಮಾಣದ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಒಂದು ಮಾಧ್ಯಮ ರಂಗದಲ್ಲಿ ಸಾಧನೆ ಮಾಡುವಂಥದ್ದೋ, ಕೆಲಸ ಮಾಡುವಂಥದ್ದೋ ಅಥವಾ ಸಮರ್ಥವಾಗಿ ಅದನ್ನು ನಿಭಾಯಿಸುವಂಥದ್ದು ಸಾಧಾರಣ ಕೆಲಸ ಅಲ್ಲ. ಅದನ್ನು ಬಹಳ ಯಶಸ್ವಿಯಾಗಿ ಹದಿಮೂರು ವರ್ಷದಿಂದ ನಿರ್ವಹಿಸಿಕೊಂಡು ಬಂದಿದ್ದಾರೆ ಅನ್ನುವಂಥದ್ದೇ ಒಂದು ದೊಡ್ಡ ಕೆಲಸ ಅಂತ ನಾನು ಭಾವಿಸ್ತೇನೆ.
ದೊಡ್ಡ ದೊಡ್ಡ ಪತ್ರಿಕೆಗಳು, ಈಗ ನಾವು ಯಾವುದೇ ಒಂದು ಪತ್ರಿಕೆಯನ್ನು ಬಿಡಿಸಿ ನೋಡುವಾಗ ಈ ಒಂದು ಪತ್ರಿಕೆ ಏನು ಒಂದು ಅಡ್ವರ್ಟೈಸ್ಮೆಂಟಿಗೆ ಬಹಳ ಮಹತ್ವ ಕೊಡ್ತಾ ಇದೆ, ಅದೆಲ್ಲ ಇರಬಾರ್ದು ಇರಬಾರ್ದು ಹೌದು, ಆದರೆ ಪತ್ರಿಕೆ ಕೊಂಡು ಓದುವವರ ಸಂಖ್ಯೆ ಎಷ್ಟು? ಒಂದು ಸಾಮಾನ್ಯ ಲೇಖನ ಬರೀಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಆ ಲೇಖನ ಬರೆಯುವವ ಎಷ್ಟು ಅಧ್ಯಯನ ಮಾಡಬೇಕು. ಸೊ ಇಷ್ಟೆಲ್ಲ ಶ್ರಮಪಟ್ಟು ಬರೆದಿರ್ತಕ್ಕಂಥ ಒಂದು ಲೇಖನವನ್ನು ಓದುವ ಮಂದಿ ಈಗ ಎಷ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ದಿನದಿಂದ ದಿನಕ್ಕೆ ಓದುಗರ ಸಂಖ್ಯೆ ಕುಸಿತ ಇರುವಂಥದ್ದು ಬಹಳ ಒಂದು ಅಪಾಯಕರ ಸಂಗತಿ ಅಂತ ನಾನು ಭಾವಿಸ್ತೇನೆ. ಸೊ ಇರಲಿ, ಆಗ ಈ ನಮ್ಮ ಪತ್ರಿಕಾ ಮಾಧ್ಯಮ ಅಫ್ಕೋರ್ಸ್ ನಮಗೆ ಒಂದು, ನಾನು ಆಧಾರ ಕಂಬ ಅಂತ ಹೇಳಿದರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಅದರೊಳಗೆ ಈ ಒಂದು ಚಾನೆಲ್ಗಳಿದೆಯಲ್ಲ ನಮ್ಮ ಟಿ ವಿ ಮಾಧ್ಯಮಗಳು, ಬಹುಶಃ ಇದು ಇವತ್ತು ಹೆಚ್ಚು ಪ್ರಸ್ತುತ ಆಗ್ತಾ ಇದೆ. ಓದಿ ಕೂತುಕೊಳ್ಳುವಷ್ಟು ತಾಳ್ಮೆ ಇಲ್ಲ, ಆದರೆ ಚಹಾ ಕುಡಿಯುತ್ತಾ ಊಟ ಮಾಡ್ತಾ ಒಂದು ಟಿ ವಿಯಲ್ಲಿ ಏನು ಸುದ್ದಿ ಬಿತ್ತರ ಆಗ್ತಾ ಇದೆ ಅದನ್ನು ಗಮನಿಸಿ ಬಹುಶಃ ಒಂದು ಒಂದು ಸಮಾಜದಲ್ಲಿ ಆಗುವಂಥ ಬೆಳವಣಿಗೆಯನ್ನು ನಾವು ತಿಳ್ಕೊಳ್ಳುವುದಕ್ಕೆ ಸಾಧ್ಯ ಇದೆ. ನಾನು ಈ ಕುರಿತಂತೆ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂತಂದರೆ ಬಹುಶಃ ನಮ್ಮ ಈ ಒಂದು ಸಂದರ್ಭ ನಾನು ಉದ್ಘಾಟಕ ಅಷ್ಟೇ, ಮಾತಾಡೋದಕ್ಕೆ ಬಹಳಷ್ಟು ಮಂದಿ ಇದ್ದಾರೆ. ನಮ್ಮ ದಿವಾಕರಣ ಅಬ್ಬಕ್ಕನ ಬಗ್ಗೆ ನಿರಂತರವಾಗಿ ಒಂದು ಈ ಒಂದು ಏನು ಅಬ್ಬಕ್ಕ ಕುರಿತಂತೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಅದರಲ್ಲಿ ತೊಡಗಿಸಿಕೊಂಡು ಒಂದೊಂದವರಿದ್ದಾರೆ. ಮತ್ತು ಮಾಧವರು ಈಗಾಗಲೇ ಹಠ ಹಿಡಿದು ಈ ಒಂದು ಅಬ್ಬಕ್ಕನ ವಿಚಾರವನ್ನು ಯುವ ಪೀಳಿಗೆಗೆ ಮುಟ್ಟಿಸಬೇಕು ಅನ್ನುವಂತಹ ಒಂದು ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಬಹುಶಃ ನಾನು ತಿಳಿದ ಹಾಗೆ ಇದು ರಾಷ್ಟ್ರವ್ಯಾಪಿ ಈ ಕೆಲಸ ನಡೀತಾ ಇದೆ. ಖಂಡಿತವಾಗಿಯೂ ಒಂದು ಸ್ತುತ್ಯಾರ್ಹ ಕಾರ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ನನ್ನ ಒಂದು ಆಶಯ ಏನು ಅಂತಂದರೆ, ನಮ್ಮ ಈ ಅಬ್ಬಕ್ಕ ಚಾನಲ್ ನಮ್ಮ ಈ ಪ್ರದೇಶದ ಜನಮಾನಸಕ್ಕೆ ಸಮೀಪವಾಗಿ ರಾಜ್ಯಾಂತ ರಾಜ್ಯಾದ್ಯಂತ ಅಲ್ಲ, ರಾಷ್ಟ್ರಾದ್ಯಂತ ಮುಂದಿನ ದಿನಗಳಲ್ಲಿ ಬೆಳಗಬೇಕು. ಆ ರಾಷ್ಟ್ರೀಯ ಅಬ್ಬಕ್ಕ ಯಾವ ರೀತಿ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಪಡೆದಿದ್ದಾರೋ ಅದೇ ರೀತಿಯ ಖ್ಯಾತಿ ನಮ್ಮ ಅಬ್ಬಕ್ಕ ಚಾನೆಲ್ಗೆ ಬರಬೇಕು, ಬರ್ತದೆ ಅನ್ನುವಂಥ ಒಂದು ಮಾತನ್ನು ಘಂಟಾಘೋಷವಾಗಿ ನಾನು ಹೇಳ್ತಾ ಇದ್ದೇನೆ. ಯಾಕೆ ಅಂತಂದರೆ ಯಾವುದೇ ಒಂದು ಕಾರ್ಯದಲ್ಲಿ ತನ್ನ ತೊಡಗಿಸಿಕೊಳ್ಳುವಿಕೆ ಇದ್ದರೆ, ಕೆಲವರಿಗೆ ಅನ್ನಿಸ್ಬೋದು ಜ ಸೇರಿರ್ತಕ್ಕಂತಹ ಒಂದು ಸಂಖ್ಯೆ, ಜನರ ಸಂಖ್ಯೆ ಕಮ್ಮಿ ಇದೆ, ಹೌದು, ಆದರೆ ನಮಗೆ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಸಂಖ್ಯೆ ಮುಖ್ಯ ಅಲ್ಲ, ಬಂದವರು ಯಾರು ಅನ್ನುವಂಥದ್ದು ಮುಖ್ಯ ಆಗ್ತದೆ. ಮತ್ತು ನಾವು ಹೇಳ್ತಾ ಇರುವಂಥದ್ದು, ಕಾರ್ಯಕ್ರಮ ನಡೆಯುವ ಇರುವ ನಡೀತಾ ಇರುವಂಥದ್ದು, ಇದನ್ನು ಆಲಿಸುವ, ಕೇಳುವ ಅಥವಾ ಅದನ್ನು ಆಸ್ವಾದಿಸುವಂತಹ ಒಂದು ಹತ್ತೇ ಜನ ಇದ್ದರೂ ಕೂಡ ಯಾವುದೇ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಸಾಕು. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಒಂದು ಆ ಅಬ್ಬಕ್ಕ ಚಾನಲ್ ಏನಿದೆ, ಟಿ ವಿ ಚಾನಲ್ ಏನಿದೆ, ಮಾಧ್ಯಮ ಏನಿದೆ, ಇದು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ, ಮಾತಿಗಾಗಿ ನಾನು ಹೇಳ್ತಾ ಇಲ್ಲ, ನಾನು ಸಾಧಾರಣ ಮೂವತ್ತೈದು ವರ್ಷಗಳ ಹಿಂದೆ ಈ ರಾಣಿ ಅಬ್ಬಕ್ಕನ ಕುರಿತಂತೆ ಕೆಲಸ ಪ್ರಾರಂಭ ಮಾಡಿರುವ ಮಾಡುವ ಸಂದರ್ಭದಲ್ಲಿ ಯಾರು ಅದನ್ನಷ್ಟು ಗಂಭೀರವಾಗಿ ತಗೊಳ್ಳಿಲ್ಲ. ಪ್ರಸ್ತುತವೋ ಅಪ್ರಸ್ತುತವೋ ಗೊತ್ತಿಲ್ಲ, ಸಮಯದ ಮಿತಿಯನ್ನು ತಲೆಯಲ್ಲಿ ಇಟ್ಕೊಂಡು ಮಾತಾಡ್ತೇನೆ. ನನಗೆ ಈ ಒಂದು ಅಬ್ಬಕ್ಕನ ಕುರಿತ ವಿಚಾರವನ್ನು ನನ್ನ ಮನಸ್ಸಿನಲ್ಲಿ ಬಿತ್ತಿದವರು ಸನ್ಮಾನ್ಯ ಎಲ್ಲೂರು ಉಮೇಶ್ ರಾಯರು, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ. ನನ್ನ ಸರಕಾರಿ, ನಮ್ಮ ಶಶಿಧರ್ರಿಗೆ ಗೊತ್ತಿದೆ, ನಮ್ಮ ಸರ್ಕಾರಿ ಕಾಲೇಜಿನ ಎದುರು ಭಾಗದಲ್ಲಿ ರಾಮರಾಮ ರಾಮರಾವ್ ಅಂಡ್ ಕಂಪನಿ ಅನ್ನುವಂತಹ ಒಂದು ಕನ್ನಡಕದ ಅಂಗಡಿ ಇತ್ತು. ಅಲ್ಲಿ ಅದರ ಒಬ್ಬ ಅದರ ಮಾಲಕ ಎಲ್ಲೂರು ಉಮೇಶ್ ರಾಯರು, ಮಾಲಕರಲ್ಲಿ ಒಬ್ಬರು ಎಲ್ಲೂರು ಉಮೇಶ್ ರಾಯರು. ನನ್ನ ವಿದ್ಯಾರ್ಥಿ ದೆಸೆಯಲ್ಲಿ ಅಬ್ಬಕ್ಕನ ಬಗ್ಗೆ ನಿನಗೇನು ಗೊತ್ತಿದೆ ಅಂತ ಕೇಳಿದಾಗ ಪ್ರಾಮಾಣಿಕವಾಗಿ ಹೇಳೋದಿದ್ರೆ ನನಗೆ ಆ ಸಂದರ್ಭದಲ್ಲಿ ವಿಶೇಷವಾದ ಅರಿವು ಅಬ್ಬಕ್ಕನ ಬಗ್ಗೆ ಇರಲಿಲ್ಲ. ಅವರು ನನ್ನನ್ನು ಅವರ ಅಂಗಡಿಯಲ್ಲಿ ಕೂರಿಸಿಕೊಂಡು ಅರ್ಧ ಗಂಟೆ ಅಬ್ಬಕ್ಕನ ಬಗ್ಗೆ, ಒಬ್ಬ ಸಾಮಾನ್ಯ ವ್ಯಾಪಾರಿ, ನಾನೊಬ್ಬ ವಿದ್ಯಾರ್ಥಿ, ಆ ಆ ಆ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಾಗಿದ್ದುಕೊಂಡು, ಸಾಮಾನ್ಯ ಒಬ್ಬ ವ್ಯಾಪಾರಿ ಆಗಿದ್ದುಕೊಂಡು, ವ್ಯಾಪಾರಿ ಮಾತ್ರ ಅಲ್ಲ ಅವರು, ಅವರು ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ, ಸಾಮಾಜಿಕ ರಂಗದಲ್ಲಿ ವಿಶೇಷವಾದಂತಹ ಒಂದು ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ಘನ ವ್ಯಕ್ತಿತ್ವ ಅವರದ್ದು. ಇರಲಿ, ನಾನು ಹೇಳ್ತಾ ಇರುವಂಥದ್ದು ಒಬ್ಬ ಈ ಅಕಾಡೆಮಿಕ್ ಆಗಿ ನಾವು ಯೋಚನೆ ಮಾಡುವಾಗ ಸಾಮಾನ್ಯರಂತ ಹೇಳಬೇಕು. ಅವರು ಆ ಅಬ್ಬಕ್ಕನ ಬಗ್ಗೆ ತಿಳ್ಕೊಂಡಂತಹ ವಿಚಾರ ಮತ್ತೆ ಅಬ್ಬಕ್ಕನ ಕುರಿತಂತೆ ಮೊದಲ ಬಾರಿಗೆ ಕಿರು ನಾಟಕವನ್ನು ಬರೆದವರು ಅನ್ನುವಂಥದ್ದನ್ನು ನಾನು ಕೇಳಿದ್ದೇನೆ ಆ ಕಾಲಕ್ಕೆ. ಸೊ ಹಾಗಾಗಿ ಈ ನನಗೆ ಆ ಅಬ್ಬಕ್ಕನ ಬಗ್ಗೆ ಕೇಳಿದರು ಸಿದ್ದರಾಮಣ್ಣ, ಅಬ್ಬಕ್ಕನ ಬಗ್ಗೆ ನಿನಗೇನು ಗೊತ್ತುಂಟು? ಪ್ರಾಮಾಣಿಕವಾಗಿ ಹೇಳೋದಿದ್ರೆ ನನಗೇನು ಗೊತ್ತಿರಲಿಲ್ಲ. ಆಗ ಅವರು ಹೇಳಿದ ಮಾತು, ಸರ್ ನಾಚಿಕೆ ಆಗಬೇಕು ನಿನಗೆ, ಅಬ್ಬಕ್ಕ ನಮ್ಮ ನೆಲದ ರಾಣಿಯವಳು, ತುಳುನಾಡಿನವಳು, ಚೌಟಮನ ತಂದವಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಮಾಡಿದಂಥ ನಮ್ಮ ರಾಣಿ ಅಬ್ಬಕ್ಕನ ಬಗ್ಗೆ ನಿನಗೆ ಗೊತ್ತಿಲ್ಲ ಇದ್ರೆ ಇನ್ನೇನು ಓದ್ತಿ ನೀನು ಅಂತೇಳಿ. ಹೌದಲ್ವೇ? ನಾವು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಬಗ್ಗೆ ಹೇಳ್ತೇವೆ, ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅಥವಾ ರಾಣಿ ದುರ್ಗಾವತಿ, ರಾಣಿ ಕರ್ಣಾವತಿ, ಏನೆಲ್ಲ ಒಂದು ಶೈಕ್ಷಣಿಕವಾಗಿ ಒಂದು ಕೇವಲ ಅಂಕ ಪಡೆಯುವ ಉದ್ದೇಶಕ್ಕೋಸ್ಕರವಾಗಿ ಒಂದಷ್ಟು ಓದಿರಬಹುದು. ಹಾಗಲ್ಲ, ಆ ಅಬ್ಬಕ್ಕನ ನೆನಪು ಮಾಡಿಕೊಂಡ್ರೆ ನನಗೀಗ ಮೈ ರೋಮಾಂಚನ ಆಗ್ತದೆ. ಆ ಕುರಿತಂತೆ ದಿವಾಕರಣ ಈಗ ಸಮಗ್ರವಾಗಿ ನಿಮಗೆ ಹೇಳ್ತಾರೆ, ದಯವಿಟ್ಟು ಕೇಳಿ. ನನಗೆ ಇತ್ತೀಚೆಗೆ ಸಾವಿರದ ಐನೂರ ತೊಂಬತ್ತೊಂಬತ್ತರಲ್ಲಿ ರಾಣಿ ಅಬ್ಬಕ್ಕ ಸ್ಪೇನ್ನ ರಾಜನಿಗೆ ಬರೆದಂತಹ ಒಂದು ಪತ್ರ ಸಿಕ್ಕಿತು. ಆ ನಿಮ್ಮ ಪೋರ್ಚುಗಲ್ನ ಲಿಸ್ಬಾನ್ ಆರ್ಕೈವ್ಸ್ನಲ್ಲಿ ಸಿಕ್ಕಿರುವಂತಹ ಒಂದು ಪತ್ರ. ಅದರಲ್ಲಿರುವುದು ನಾಲ್ಕೇ ನಾಲ್ಕು ವಾಕ್ಯ. ಆದರೆ ಆ ಅಬ್ಬಕ್ಕ ಆ ಒಂದು ಪತ್ರದ ಮುಖಾಂತರ ತನ್ನ ಒಬ್ಬಳು ಮಹಿಳೆಯಾಗಿದ್ದುಕೊಂಡು, ಅದೊಂದು ಕಂಡೋಲೆನ್ಸ್ ಲೆಟರ್, ಅದಕ್ಕೇನು ಹೇಳ್ತೇವೆ, ಸಂತಾಪ ಸೂಚಕ ಪತ್ರ. ಆಗ ಏನಾಯ್ತಂತೆ, ಹದಿನೈದು ನೂರ ತೊಂಬತ್ತೊಂಬತ್ತರ ಹೊತ್ತಿಗೆ ಸ್ಪೇನ್ನ ರಾಜನ ಮಗ ತೀರೋಗ್ಬಿಟ್ಟ, ಯಾವುದೋ ಒಂದು ಆಕಸ್ಮಿಕ ಘಟನೆಯಲ್ಲಿ ತೀರಿ ಹೋಗಿದ್ದಾನೆ. ತೀರಿ ಹೋದಂತಹ ಸಂದರ್ಭದಲ್ಲಿ ಆ ಸ್ಪೇನ್ನ ರಾಜನ, ಆಗ ಸ್ಪೇನ್ ಮತ್ತೆ ಪೋರ್ಚುಗಲ್ ಒಂದಾಗಿತ್ತು, ಆ ಸ್ಪೇನ್ನ ರಾಜನ ಒಂದು ಸಾಮಂತಳಾಗಿದ್ದುಕೊಂಡು ಅಬ್ಬಕ್ಕ ಅವನಿಗೆ ಬರೆದಂತಹ ಪತ್ರ, ಏನು ಘಟನೆ ಗಡ್ದಿದೆ ನಡೆದಿದೆ ಅದರ ಬಗ್ಗೆ ನನಗೆ ಅಗಾಧವಾದ ನೋವಿದೆ, ಈ ನೋವನ್ನು ಸಹಿಸುವಂತಹ ಶಕ್ತಿಯನ್ನು ನಿನಗೆ ಆ ದೇವರು ಕೊಡಲಿ. ಅದರ ಜೊತೆಯಲ್ಲಿ ತನ್ನ ಬಗ್ಗೆ ಅವರು ಹೇಳಿಕೊಳ್ಳುವಂತಹ ರೀತಿ ನೋಡಿ, ನಾನು ಯಾ ಸಾಮಾನ್ಯವಾಗಿ ಅವರ ಬಗ್ಗೆ ಅವರು ಹೇಳಿಕೊಳ್ಳುವುದಿಲ್ಲ, ನಾನು ಏನು ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಿನ್ನ ದಂಡನಾಯಕ ಇದ್ದಾನಲ್ಲ ಸೀಮಾವೋ, ಅವ ನನ್ನ ವಿಚಾರವಾಗಿ ಅವ ತಿಳಿಸ್ತಾನೆ. ನಾನು ಅಂದರೆ ಒಂದು ರೀತಿಯಲ್ಲಿ ಸಾಮಂತಳಾಗಿದ್ದುಕೊಂಡು ಆ ಸಂತಾಪ ಸೂಚನೆಯನ್ನು ತೀರಿಸುವಂತ ತಿಳಿಸುವಂಥದ್ದು, ಜೊತೆಯಲ್ಲಿ ತಾನು ಏನು ಅನ್ನುವಂಥದ್ದನ್ನು, ತನ್ನ ಆ ವ್ಯಕ್ತಿತ್ವ ಏನು ಅನ್ನುವಂಥದ್ದನ್ನು ಒಂದೇ ಮಾತಿನಲ್ಲಿ ನಿನ್ನ ದಂಡನಾಯಕ ನಿನಗೆ ತಿಳಿಸಲಿಕ್ಕಿದ್ದಾನೆ, ನನ್ನ ಬಗ್ಗೆ ನನ್ನ ಬಗ್ಗೆ ಅವ ತಿಳಿಸ್ತಾನೆ ಅನ್ನುವಂಥ ಮಾತನ್ನು ಹೇಳುವ ಆ ಒಂದು ಗಟ್ಟಿಗಿತ್ತಿ ಇದೆಯಲ್ಲ, ಆ ಆ ಒಂದು ಗಟ್ಟಿತನ ಇದೆಯಲ್ಲ, ಆ ಒಂದು ಎದೆಗಾರಿಕೆ ಇದೆಯಲ್ಲ, ಅದು ಸಾಮಾನ್ಯರಿಗೆ ಬರುವಂಥದ್ದಲ್ಲ. ಒಂದು ಕಡೆಯಿಂದ ಸಂತಾಪ ಸೂಚನೆಯೂ ಹೌದು, ಮತ್ತೊಂದು ಕಡೆಯಿಂದ ನಾನು ಸಾಮಾನ್ಯವಾಗಿ ಯಾರಿಗೂ ಬಗ್ಗುವವಳಲ್ಲ, ಈ ಹಿಂದೆ ನಡೆದಿರ್ತಕ್ಕಂಥ ನಿಮ್ಮ ಅತಿರೇಕದ ಕೆಲಸಗಳನ್ನು ಸ್ವಲ್ಪ ನಿಯಂತ್ರಣದಲ್ಲಿಟ್ಕೊಳ್ಳಿ ಅನ್ನುವಂಥ ಒಂದು ಒಂದು ರೀತಿಯ ಎಚ್ಚರಿಕೆಯನ್ನು ನೀಡುವಂಥ ಆ ಮಾತಿದೆಯಲ್ಲ, ಆ ಬರಹ ಇದೆಯಲ್ಲ, ಅದನ್ನು ನಾವು ಗಮನಿಸಬೇಕು. ಸೊ ಹಾಗಾಗಿ ನಾನು ಈ ಉಳ್ಳಾಳ ಈ ಪ್ರದೇಶಕ್ಕೆ ಬರುವಾಗ ನನಗೆ ನೆನಪಾಗುವಂಥದ್ದು ಅಬ್ಬಕ್ಕನೇ. ನಾನು ಹೇಳುವಂಥದ್ದು ಇವತ್ತು ನಮಗೆ ಅಬ್ಬಕ್ಕ ಏನು, ಅಬ್ಬಕ್ಕನನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ ಈ ಕಾಲಘಟ್ಟದಲ್ಲಿ. ನಾನು ಸಾಮಾನ್ಯವಾಗಿ ಹೇಳುವಂಥದ್ದುಂಟು, ಸಾವಿರದ ಒಂಬೈನೂರ ನಲವತ್ತ ಏಳರ ಹೊತ್ತಿಗೆ ಈ ಒಂದು ಪ್ರದೇಶದ ಜನಸಂಖ್ಯೆ, ನಮ್ಮ ದೇಶದ ಜನಸಂಖ್ಯೆ ಸುಮಾರು ಮೂವತ್ತೈದು ನಲವತ್ತು ಕೋಟಿಯ ಒಳಗೆ ಇದ್ದರೆ, ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ ಏರಿದೆ ಅಥವಾ ಆ ಹಂತಕ್ಕೆ ಮುಟ್ಟಿದೆ. ಹಾಗಾಗಿ ನಾವು ಭಾರತೀಯರು ಎಷ್ಟು ಜವಾಬ್ದಾರಿಯುತವಾಗಿ ನಡೀಬೇಕಾಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದ ಸಂದರ್ಭ ಆಯಿತು. ಈಗ ಅಬ್ಬಕ್ಕ ಅಂತಂದ್ರೆ ಸಾಮರಸ್ಯಕ್ಕೆ ಇನ್ನೊಂದು ಹೆಸರು. ಕೇವಲ ಹೋರಾಟಗಾರ್ತಿ ಅಂತ ಮಾತ್ರ ಅಬ್ಬಕ್ಕನ ಆ ವಿಚಾರವಾಗಿ ತಿಳ್ಕೊಂಡು ಅಲ್ಲಿಗೆ ಮುಗಿಸಿಬಿಡುವುದಲ್ಲ. ಪೋರ್ಚುಗೀಸರು ಈ ನೆಲದಿಂದ ಕಾಲ್ ಕೀಳುವ ಹಾಗೆ ಮಾಡಿದಾಳೆ ಒಂದು, ಅದರ ಜೊತೆಯಲ್ಲಿ ಇತರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಆ ಒಂದು ಒಂದು ನ್ಯಾಯಾಂಗ ವ್ಯವಸ್ಥೆ, ಅವರ ಆರ್ಥಿಕ ನೀತಿ, ಆ ಸಾಮಾಜಿಕ ಸಾಮರಸ್ಯವನ್ನು ಕಾಪಿಟ್ಟುಕೊಂಡು ಬಹುಶಃ ಎಲ್ಲ ಪ್ರಜೆಗಳು, ನೀವು ಆಲೋಚನೆ ಮಾಡಬೇಕು ಬಂಧುಗಳು, ಆ ಕಾಲದಲ್ಲಿ ಪೋರ್ಚುಗೀಸರ ಆ ಒಂದು ನೌಕಾ ಬಲ ಇದೆಯಲ್ಲ, ನೌಕಾ ದಳ ಇದೆಯಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರುವಂಥದ್ದು. ಅದನ್ನು ಸೋಲಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವಂಥ ಅಂತಹ ಒಂದು ನೌಕಾ ಬಲವನ್ನ ನಮ್ಮ ಉಳ್ಳಾಳದಂತಹ ಒಂದು ಸಣ್ಣ ಪ್ರಾಂತ್ಯದ ರಾಣಿ ಏಕಾಂಗಿಯಾಗಿ, ಏಕಾಂಗಿ ಅಂತಲೇ ನಾನು ಹೇಳಬೇಕು, ಯಾಕೆಂತಂದ್ರೆ ನೆರೆ ಕರೆಯ ರಾಜರಾಗಬಹುದು ಅಥವಾ ಕೈ ಹಿಡಿದ ಗಂಡನೇ ಇರಬಹುದು, ತನಗೆ ಬೆಂಬಲ ನೀಡಲಿಲ್ಲ. ಸೊ ಹಾಗಾಗಿ ಒಂದಷ್ಟು ಆ ಕೆಳದಿ ವೆಂಕಟಪ್ಪ ನಾಯಕನ ಸಹಕಾರದಿಂದ ಆ ಯುದ್ಧವನ್ನು ಎದುರಿಸಿರಬಹುದು. ಆದರೆ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಏಕಾಂಗಿ ಅಂತಲೇ ನಾನು ಹೇಳ್ತೇನೆ. ಒಬ್ಬಳು ಸಾಮಾನ್ಯ ಮಹಿಳೆಯಾಗಿದ್ದುಕೊಂಡು ಅಂತಹ ಒಂದು ಬಲಾಢ್ಯವಾದಂತಹ ಫಿರಂಗಿ ಕೋವಿಯನ್ನು ಹೊಂದಿರತಕ್ಕಂಥ ಆ ಸೈನ್ಯವನ್ನು ನಮ್ಮ ಅಬ್ಬಕ್ಕ ಸೋಲಿಸಿದ್ದಾರೆ ಅಂತಂದ್ರೆ, ಅವರು ಮುಂದೆ ಈ ನೆಲದ ಬಗ್ಗೆ ಕನಸಿನಲ್ಲಿಯೂ ಯೋಚನೆ ಮಾಡದ ರೀತಿಯಲ್ಲಿ ಅವರನ್ನು ಹೊಡೆದೋಡಿಸುವಂತಹ ಒಂದು ಸಾಮರ್ಥ್ಯವನ್ನು ತೋರಿಸಿದ್ದಾರೆ ಅಂತಂದ್ರೆ, ನಮ್ಮ ಮಹಿಳೆಯರು ಏನು ಅಥವಾ ರಾಣಿ ಅಬ್ಬಕ್ಕ ಏನು, ಅವರ ಸಾಮರ್ಥ್ಯ ಏನು ಅನ್ನುವಂಥದ್ದು ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಸೊ ಹಾಗಾಗಿ ಬಹಳ ಪ್ರಸ್ತುತವಾದ ಆ ಅಬ್ಬಕ್ಕನ ಹೆಸರಲ್ಲಿ ನಮ್ಮ ಈ ಒಂದು ಶಶಿಧರ ಪೊಯ್ಯತ್ ಬಯಲ್ ಅವರ ಆ ಒಂದು ಟಿ ವಿ ಚಾನೆಲ್ ನಡೀತಾ ಇದೆ.
ಖಂಡಿತವಾಗಿಯೂ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಖಂಡಿತವಾಗಿಯೂ ನಿಮಗೆ ಅತ್ಯುತ್ತಮವಾದಂತಹ ಭವಿಷ್ಯ ಇದೆ. ಅವರು ಹೇಳಿದರು, ಈಗ ನಮ್ಮ ನಿರೂಪಕಿಯವರು ಹೇಳಿದರು, ರಾಣಿ ಅಬ್ಬಕ್ಕನಿಗೆ ರೂಪ ಕೊಟ್ಟಂತಹ ಕೆಲಸ ಮಾಡಿ. ಹೌದು, ಎರಡು ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ತ ನಾಲ್ಕು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವರು ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಲಾವಿದರನ್ನು ಕರೆದು ಅವರಿಗೆ ಅಬ್ಬಕ್ಕನ ಇತಿಹಾಸ ಹೇಳಿ ಅವರನ್ನು ಉಳ್ಳಾಳಕ್ಕೆ ಕರ್ಕೊಂಡು ಬಂದು ಮನೆಯಲ್ಲಿಗೆ ಕರ್ಕೊಂಡು ಹೋಗಿ ಅವರಿಗೆ ಅಲ್ಲಿ ಅಬ್ಬಕ್ಕನಿಗೆ ಸಂಬಂಧಪಟ್ಟಂತಹ ಕೆಲವು ಕುರುಹುಗಳನ್ನು ತೋರಿಸಿ ಅಬ್ಬಕ್ಕನ ಬಗ್ಗೆ ಅವರೊಳಗೆ ಒಂದು ರೀತಿಯ ಅಭಿಮಾನ ಮೂಡುವ ಹಾಗೆ ಕೆಲಸವನ್ನು ನಾವು ಮಾಡಿದ್ವು ಮೊದಲಿಗೆ. ಆ ನಂತರ ಐದು ದಿನ ಆ ಕೇಂದ್ರದಲ್ಲಿ ಕೂರಿಸಿಕೊಂಡು ಅವರಿಂದ ಅವರಿಗೆ ಒಂದೊಂದು ವಿಷಯವನ್ನು ಕೊಟ್ಟು ಆ ಅಬ್ಬಕ್ಕನಿಗೆ ಕುರಿತಂತಹ ಒಂದು ಪೇಂಟಿಂಗ್ ಕ್ಯಾಂಪ್ ನಡೀತು. ಅದರಲ್ಲಿ ಒಂದು ನಮ್ಮ ಡಾ ಪ್ರೊಫೆಸರ್ ಸಾರಿ ಡಾಕ್ಟರ್ ವಾಸುದೇವ್ ಕಾಮತ್ರವರ ಪೇಂಟಿಂಗು. ಆ ವಾಸುದೇವ ಕಾಮತ್ರು ಇವತ್ತು ಬಹುಶಃ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ ಇತ್ತೀಚೆಗೆ. ಸೊ ಅವರು ಮಾಡಿದ ಪೇಂಟಿಂಗ್ ಇವತ್ತು ಜಗತ್ತಿನಾದ್ಯಂತ ಸುತ್ತುತ್ತಾ ಇದೆ, ನಮ್ಮ ಕೇಂದ್ರದ ಪೇಂಟಿಂಗ್. ಅದು ಪ್ರಪ್ರಥಮವಾಗಿ ಪೋಸ್ಟಲ್ ಕವರ್ ಆಯಿತು, ಪೋಸ್ಟಲ್ ಸ್ಟ್ಯಾಂಪ್ ಆಯಿತು, ಮೊನ್ನೆ ಇತ್ತೀಚೆಗೆ ಪೋಸ್ಟಲ್ ಕಾರ್ಡ್ ಆಗಿ ಕೂಡ ಅದು ಬಿಡುಗಡೆ ಆಗಿರುವಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಎಲ್ಲಿ ನೋಡಿದರೂ ಕೂಡ ಈಗ ನಮ್ಮ ಕೇಂದ್ರದ ಅಬ್ಬಕ್ಕನ ಚಿತ್ರ ರಾರಾಜಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ಅಬ್ಬಕ್ಕನ ಕುರಿತಂತೆ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೋ ಅವರು ಖಂಡಿತವಾಗಿ ಯಶಸ್ಸನ್ನು ಕಾಣ್ತಾರೆ ಅನ್ನುವಂಥದ್ದನ್ನು ನಾನು ಶಶಿಧರ ಪೊಯ್ಯತ್ ಬೈಲ್ರವ್ರಿಗೆ ಹೇಳ್ತಾ ಇರುವಂಥದ್ದು. ಯಾಕೆಂತಂದ್ರೆ ಆ ಕಾಲದಲ್ಲಿ ಅಬ್ಬಕ್ಕ ಒಂದಿಷ್ಟು ಸ್ವಾರ್ಥ ಇಲ್ಲ. ನಾನು ಹೇಳ್ತಾ ಇದ್ದೇನೆ, ಒಂದು ದಿನದ ಸುಖ ನಿದ್ದೆ ಮಾಡಿರ್ಲಿಕ್ಕಿಲ್ಲ ಅಬ್ಬಕ್ಕ. ಅಬ್ಬಕ್ಕ ಅಂತಲ್ಲ, ಮಗಳು ತಾಯಿ ಕೂಡ ನಿರಂತರವಾದಂಥ ಹೋರಾಟ, ಜಗ್ಗಾಟ. ಸೊ ಹಾಗಾಗಿ ಈ ರೀತಿ ದಿನನಿತ್ಯ ತನ್ನ ಪ್ರಜೆಗಳ ಬಗ್ಗೆ ಯೋಚನೆ ಮಾಡುವಂಥದ್ದು, ದಿನನಿತ್ಯ ತನ್ನ ರಾಜ್ಯ ರಕ್ಷಣೆಯ ಬಗ್ಗೆ ಯೋಚನೆ ಮಾಡುವಂಥದ್ದು, ದಿನನಿತ್ಯ ವ್ಯಾಪಾರಕ್ಕಾಗಿ ತನ್ನ ಸಮಯ ವಿನಿಯೋಗ, ಈಚೆ ಈಚೆಯಿಂದ ಕೃಷಿ, ಬಹುಶಃ ಅಬ್ಬಕ್ಕ ಆ ಕಾಲಕ್ಕೆ ಕೃಷಿಗೆ ಕೊಟ್ಟಂತಹ ಮಹತ್ವ, ವ್ಯಾಪಾರಕ್ಕೆ ಕೊಟ್ಟಂತಹ ಮಹತ್ವ. ಸೊ ಇದನ್ನೆಲ್ಲ ನಾವು ಗಮನಿಸಿದರೆ ಖಂಡಿತವಾಗಿಯೂ ಇವತ್ತು ನಮ್ಮ ರಾಜಕಾರಣಿಗಳಿಗೆ ನಮ್ಮ ಅಬ್ಬಕ್ಕ ರೋಲ್ ಮಾಡೆಲ್. ನಾನು ಯಾರ್ಯಾರನ್ನೋ ಒಂದು ರೋಲ್ ಮಾಡೆಲ್ ಆಗಿ ಇಟ್ಟುಕೊಳ್ಳುವುದಲ್ಲ, ನಮಗೆ ಇವತ್ತು ರಾಣಿ ಅಬ್ಬಕ್ಕ ರೋಲ್ ಮಾಡೆಲ್. ಒಬ್ಬಳು ರಾಣಿಯಾಗಿದ್ದುಕೊಂಡು ಜನಸಾಮಾನ್ಯರೊಟ್ಟಿಗೆ ಬೆರೆಯುತ್ತಾ ಈ ಒಂದು ನೆಲದ ರಕ್ಷಣೆ ಮಾಡಿ ಇಡೀ ದೇಶದ ಸಂಸ್ಕೃತಿಗೆ ಅಥವಾ ಇತಿಹಾಸಕ್ಕೆ, ಚರಿತ್ರೆಗೆ ವಿಶಿಷ್ಟವಾದಂತಹ ಕೊಡುಗೆಯನ್ನು ಕೊಟ್ಟು, ಆ ಕಾಲಕ್ಕೆ ಸಾವಿರ ಸಾವಿರ ಏನು ಎಕರೆ ಭೂಮಿ ಹೊಂದಿರತಕ್ಕಂಥ ಶ್ರೀಮಂತರಿದ್ದಿರಬಹುದು, ಏನೋ ಬಹಳ ವಿಜೃಂಭಣೆಯಿಂದ ಮೆರೆದಿರ್ತಕ್ಕಂಥ ಎಷ್ಟೋ ಮಹಾರಾಜರಿರ್ಬೋದು. ನೀವು ಆಲೋಚನೆ ಮಾಡಬೇಕು, ನಮಗೆ ಸ್ವಾತಂತ್ರ್ಯ ಸಿಗುವ ಹೊತ್ತಿಗೆ ಐನೂರ ಅರವತ್ತೆರಡು ಸಂಸ್ಥಾನಗಳಿದ್ದು ಇದ್ದಿ ಇದ್ದಿರುವಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟು ಮಹಾರಾಜರುಗಳು ಈ ನೆಲದಲ್ಲಿ ಆಗಿ ಹೋಗಿರ್ಬೋದು ಅನ್ನುವಂಥದ್ದನ್ನು ಆಲೋಚನೆ ಮಾಡಿ. ಅವರನ್ನು ಯಾರನ್ನು ಇವತ್ತು ನಾವು ನೆನಪಿಟ್ಟುಕೊಳ್ಳುವುದಿಲ್ಲ. ಬಹುಶಃ ಆ ಕಣ್ ಒಂದು ದಿನದ ಸುಖ ನಿದ್ರೆ ಮಾಡದ, ತನ್ನ ಪ್ರಜೆಗಳಿಗಾಗಿ ಹೋರಾಡಿದ, ತನ್ನ ಪ್ರಜೆಗಳ ರಕ್ಷಣೆಗಾಗಿ ಪ್ರಯತ್ನ ಮಾಡಿದಂಥ, ಅಥವಾ ಈ ನೆಲದ ಅಭಿವೃದ್ಧಿಯ ಕನಸನ್ನು ಕಂಡಿರ್ತಕ್ಕಂಥ ರಾಣಿ ಅಬ್ಬಕ್ಕನನ್ನು ನಾವು ಇವತ್ತು ನೆನಪು ಮಾಡಿಕೊಳ್ತಾ ಇದ್ದೇವೆ. ಇವತ್ತು ರಾಣಿ ಅಬ್ಬಕ್ಕ ಮುಂದಕ್ಕೆ ಬಹುಶಃ ನಮ್ಮ ನಡುವೆ ಅಬ್ಬಕ್ಕ ಜೀವಂತವಾಗಿದ್ದಾರೆ ಬೇರೆ ಬೇರೆ ರೂಪದಲ್ಲಿ. ಅಂಥದ್ರಲ್ಲಿ ಈ ಒಂದು ಈ ಕಾರ್ಯಕ್ರಮ ಕೂಡ ಒಂದು ಅನ್ನುವಂತಹ ಮಾತನ್ನು ಹೇಳ್ತಾ ಜಾಸ್ತಿ ಮಾತಾಡೋದಕ್ಕೆ ಹೋಗಿ ಹೋಗೋದಿಲ್ಲ, ಸಾರಿ, ಕ್ಷಮಿಸಿ, ನಾನು ಉದ್ಘಾಟಕನಾಗಿ ಜಾಸ್ತಿ ಮಾತಾಡಬಾರದು. ಅಬ್ಬಕ್ಕ ಅಂದಕ್ಕ ಅನ್ನುವಾಗ ನನಗೆ ಕಡಗ ಜಳಪಿಸಿದ ಹಾಗೆ ಆಗ್ತದೆ. ಹಾಗಾಗಿ ಒಂದೆರಡು ಉದ್ವೇಗದ ಮಾತುಗಳನ್ನು ಆಡಿದ್ದೇನೆ, ತಪ್ಪು ತಿಳಿಬಾರದು. ಸೊ ಈ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಉದ್ಘಾಟನೆ ಮಾಡಿದ್ದೇನೆ. ಈ ವಿಶೇಷ ಉಪನ್ಯಾಸ ಅತ್ಯುತ್ತಮವಾಗಿ ಮೂಡಿಬರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.